ಪಕ್ಷದ ನಾಯಕತ್ವ ತುಂಬಾ ಸ್ಟ್ರಾಂಗ್ ಇದೆ. ಅಧ್ಯಕ್ಷರು ಯಾವಾಗಲೂ ಹೇಳ್ತಾ ಇರ್ತಾರೆ, 28ಕ್ಕೆ ನಾವು ಮತ್ತೆ ಕಾಂಗ್ರೆಸ್ ಪಕ್ಷನ ಅಧಿಕಾರಕ್ಕೆ ನಾವು ತರ್ತೀವಿ ಅಂತ. ಅದರಲ್ಲಿ ಯಾವ ಡೌಟು ಇಲ್ಲ. ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಅಧ್ಯಕ್ಷ ಹೇಳಿದ್ರು, ಯಾವಾಗ ಅವರು ಅಧ್ಯಕ್ಷ ಇದನ್ನ ತಗೊಂಡ್ರು, ಜವಾಬ್ದಾರಿನ ತಗೊಂಡ್ರು, ಯಾರೂ ಕೂಡ ಅವತ್ತೊಂದು ದಿವಸ ಅಧ್ಯಕ್ಷನ ಆಗಕ್ಕೆ ರೆಡಿ ಇರಲಿಲ್ಲ. ಸಾಕಷ್ಟು ಜನ ಅವರಿಗೆ DK Shivakumar ಅವರು ಹೇಳಿದ್ರು, ಸರ್ ಈಗ ತಗೊಂಬೇಡಿ, ಇನ್ನ ಬಹಳ ಟೈಮ್ ಇದೆ, ಒಂದ್ ವರ್ಷ ಇದೆ ಅಂತ ತಗೊಳ್ಳಿ ಅಂತ. ಅಧ್ಯಕ್ಷ ಅಂದ್ರೆ ನನಗೆ ಟೈಮ್ ಅವಶ್ಯಕತೆ ಇದೆ, ಯಾಕೆಂದ್ರೆ ಕಾರ್ಯಕರ್ತರನ್ನ ಕಟ್ಟಬೇಕು ಅಂತ ಅಂದ್ರೆ ನನಗೆ ಟೈಮ್ ಬೇಕು ಅಂತ. ಅಧ್ಯಕ್ಷ ಆದಾಗ್ಲಿಂದ ಚುನಾವಣೆ ಗೆಲ್ಲ ತನಕ ಕರೋನಾ ಇದ್ರೂ ಕೂಡ ಜನನ ವರ್ಕರ್ಸ್ ನ ಬಿಡದಂಗೆ ಹಗಲು ರಾತ್ರಿ 24x7 ಕೆಲಸ ಮಾಡಿ ಇಡೀ ಕರ್ನಾಟಕದ ಜನನ ಮನಸ್ಸನ್ನ ಗೆದ್ದು ಇವತ್ತು ಪಾರ್ಟಿನ ಅಧಿಕಾರಕ್ಕೆ ತರಲಿಕ್ಕೆ ಕಾರಣಕರ್ತರು ಇಬ್ಬರೇ, ಅದು ಸಿದ್ದರಾಮಯ್ಯ ಮತ್ತೆ DK Shivakumar ಅವರು. ಆ ಒಂದು ಪಕ್ಷನ ಅಧಿಕಾರಕ್ಕೆ ತರಲಿಕ್ಕೆ ಅಷ್ಟೊಂದೆಲ್ಲ ಕಷ್ಟಪಟ್ಟಿದ್ದಾರೆ. ಆ ಹಂತದಲ್ಲಿ ಇವತ್ತೇನಿಲ್ಲ. ನಾವು ಅಧಿಕಾರ ತಗೊಂಡಾಗ ಅಧ್ಯಕ್ಷರು PCC president ಆಗಿತ್ತಲ್ಲ, ಅಂತ ಪರಿಸ್ಥಿತಿ ಇವತ್ತಿಲ್ಲ. ತುಂಬಾ ಚೆನ್ನಾಗಿದೆ. ಇನ್ನ ಈಗಿರ್ಬೋದು 2 ವರ್ಷದಲ್ಲಿ ಸ್ವಲ್ಪ ಆಂಟಿ ಇನ್ಕಮೆನ್ಸಿ ಅದು ಇದು, ಆದ್ರೆ ಮತ್ತೆ ಈಗ ಇನ್ನ 3 ವರ್ಷ ಇರೋದ್ರಿಂದ ಪಕ್ಷ ಸಂಘಟನೆ ಸರ್ಕಾರನ ಮತ್ತೆ ಜೊತೆಲಿ ಕರ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗುತ್ತೆ. ಅಧ್ಯಕ್ಷರು ಏನ್ ಹೇಳಿದ್ದಾರೆ, 28ಕ್ಕೆ ನಾವು ಗೆಲ್ತೀವಿ ಅಂತ, ಶತಸಿದ್ಧ ನಾವು ಆ ಟೆನಿಕಾಸ್ಟ್ ಮತ್ತೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬರುತ್ತೆ, ಅದರಲ್ಲಿ 2 ಮಾತು ಬೇಡ. ಅದಕ್ಕೆ Hassan 7 ಸೀಟಿಗೆ 7 ಸೀಟು ಗೆಲ್ಲೋ ಅಂತ ಒಂದು ಪರಿಸ್ಥಿತಿನ ನಿರ್ಮಾಣ ಮಾಡಬೇಕು. MP ಸೀಟೆ ಹೊಡೆದು ಬಿಸಾಕಿದ್ದೀವಿ ಅಂತ ಅಂದ್ರೆ ಅಸೆಂಬ್ಲಿ ಸೀಟ್ ಹೊಡೆಯಕ್ಕಾಗೋದಿಲ್ವಾ? ಸಾಧ್ಯತೆ ಇದೆ. ಯಾಕೆಂದ್ರೆ DK Shivakumar ಪ್ರಭಾವ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಆ ಜಿಲ್ಲೆನಲ್ಲಿ ಹೆಚ್ಚಿಗೆ ಇರೋದ್ರಿಂದ ಅವ್ರನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೊಂಡು ಮಾಡೋದಕ್ಕೆ ನೀವು ಯಾರ್ಯಾರು ಸ್ಟೇಜ್ ಮೇಲೆ ಇದ್ದೀರಿ, ನೀವೆಲ್ಲ ಸ್ವಲ್ಪ ಸ್ವಾಮಿ ನಿಷ್ಠೆ ಬಿಟ್ಟು ಪಕ್ಷ ನಿಷ್ಠೆ ಇಟ್ಕೊಳ್ಳಿ. ಬಹಳ ಸ್ವಾಮಿ ನಿಷ್ಠೆ, ಬಹಳ ಅದನ್ನ ಬಿಡ್ಬೇಕು. ಬಿಟ್ಟು ನೀವು ಸ್ವಲ್ಪ ಪಕ್ಷಕ್ಕೆ ನಿಷ್ಠೆ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ. ನಾನು ಈಗ ತಾನೇ ಮಾಡಿದ್ದಾರೆ ಕಾರ್ಯಾಧ್ಯಕ್ಷರಾಗಿ, ಅಟ್ಲೀಸ್ಟ್ ಇನ್ನೊಂದು 2-3 ವರ್ಷ ಇರ್ತೀವಿ ನಾವು ಚುನಾವಣೆ ಬರೋ ತನಕ. ಸ್ವಲ್ಪ ಅದರಿಂದ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ ಅದನ್ನೆಲ್ಲ. ಆ ಕಾರಣಕ್ಕೆ ದಯವಿಟ್ಟು ಕಾರ್ಯಕರ್ತರ ಪರ ನಿಲ್ಬೇಕು ನೀವೆಲ್ಲ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಆ ಟೆನಿಕಾಸ್ಟ್ ನಮ್ಮ ಕಾರ್ಯಕರ್ತರನ್ನ ಗೆಲ್ಲಿಸ್ಬೇಕು, ಅವ್ರಿಗೂ ಅಧಿಕಾರ ಸಿಗ್ಬೇಕು, ಅವಾಗ ಮಾತ್ರ ಇದು ಸಾಧ್ಯ. ಅದರಿಂದ ಇವಾಗೆಲ್ಲ ಸೇರ್ತಾ ಇರೋರು ದಯವಿಟ್ಟು ನಿಮಗೆ ನಾನು ಬಹಳ ಇದನ್ನ ಸ್ವಾಗತನ ಕೋರ್ತೀನಿ. ಯಾಕೆಂತಂದ್ರೆ ಕಾಂಗ್ರೆಸ್ ಪಕ್ಷ ಜಾತ್ಯತೀತವಾಗಿ ನಿಮ್ಗೆ ಗೊತ್ತಿದೆ, ಈಗೆಲ್ಲ ಬ್ರಾಕೆಟ್ ಇಂದ ತೆಗಿಬೇಕು ಅವರು ಪಕ್ಷದವರು ಅದನ್ನ, ಜಾತ್ಯತೀತ ಅನ್ನೋದನ್ನ ಯಾರ ಜೊತೆ ಸೇರ್ಕೊಂಡಿದ್ದಾರೆ ಅಂತ. ಅದರಿಂದ ನಿಮ್ಮನ್ನ ಬಹಳ ಗೌರವದಿಂದ ನಾವು ಕಾಣೋದಕ್ಕೆ ಪ್ರಯತ್ನ ಪಡ್ತೀವಿ. ನಿಮ್ಮ ಏನು ಆಗು ಹೋಗುಗಳಿದೆ ಅದನ್ನ ಬನ್ನಿ, ಅಧ್ಯಕ್ಷರಿರ್ತಾರೆ, ಕುತ್ಕೊಂಡು ಡಿಸ್ಕಸ್ ಮಾಡಿ ನಿಮ್ಗೆ ಯಾವುದೇ ರೀತಿಯಲ್ಲಿ ಅನ್ಯಾಯ ಆಗ್ದಂಗೆ, ಬೇಜಾರಾಗ್ದಂಗೆ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಕೂಡ ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಒಟ್ಟಾಗಿ ಹೋಗೋಣ. ಇದರಲ್ಲಿ ಯಾವುದು ಭಿನ್ನಾಭಿಪ್ರಾಯಗಳಿಲ್ಲ. ನೀವೇನು MLA ಕೇಳಲ್ಲ ಅಥವಾ MP ಕೇಳಲ್ಲ, ಯಾಕೆ ತಲೆ ಕೆಡಿಸ್ಕೋಬೇಕು? ಅದರಿಂದ ಯಾವುದೋ ಸಣ್ಣ ಪುಟ್ಟ ಇದ್ರದ್ದು ಸಮುದ್ರ ಇದ್ದಂಗೆ ಕಾಂಗ್ರೆಸ್ ಪಕ್ಷ. ಅಧ್ಯಕ್ಷ ಹೇಳ್ತಾ ಇರ್ತಾರೆ, ಯಾರು ಏನ್ ಕೇಳ್ತಾರೆ ಅವ್ರಿಗೆಲ್ಲ ಒಂದು ಪೋಸ್ಟ್ ಕೊಡ್ರಿ ಅಂತ ಇರ್ತಾರೆ.
ಅದರಿಂದ ಏನು ಸಂಬಳ ಕೊಡ್ತೀವ ನಾವು? ಏನೂ ಇಲ್ಲ. ಆ ಕಾರಣಕ್ಕೆ ಎಲ್ಲಾರನ್ನೂ ಜೊತೆಲಿ ಕರ್ಕೊಂಡು ಹೋಗುವಂತ ಕೆಲಸ ಮಾಡೋಣ. Hassan ಜಿಲ್ಲೆನಲ್ಲಿ ಮುಂದಿನ ದಿನಗಳಲ್ಲಿ 7ಕ್ಕೆ 7 ಸೀಟು ಗೆಲ್ಲೋದಕ್ಕೆ ಏನ್ ಬೇಕೋ ವ್ಯವಸ್ಥೆ ಮಾಡೋಣ. ಇವಾಗ ಚನ್ನರಾಯಪಟ್ಟಣ ಗೆಲ್ಲೋದಕ್ಕೆ ಪಾಪ ಪುಟ್ಟೇಗೌಡರು ನನಗೆ ಪದೇ ಪದೇ ಫೋನ್ ಮಾಡಿ ಹೇಳ್ತಾ ಇರೋರು, ಹಿಂಗ್ ಮಾಡ್ಬೇಕು ಚಂದ್ರಣ್ಣ, ಹಂಗ್ ಮಾಡ್ಬೇಕು ಚಂದ್ರಣ್ಣ. ನಾನು ಯಾವಾಗ್ಲೂ ಅವ್ರ ಸಜೆಷನ್ಸ್ ನಾನು ಕೇಳ್ತಾ ಇರ್ತೀನಿ, ಯಾಕೆಂದ್ರೆ ಅವರೆಲ್ಲ ಹಳೆ ರಾಜಕಾರಣಿಗಳು. ಅದರಲ್ಲಿ ಚನ್ನರಾಯಪಟ್ಟಣದಲ್ಲಿ ಅಂತಲ್ಲ, ಎಲ್ಲಾ ಕಡೆನೂ ಕೆಲವೆಲ್ಲ ನಾವು ಎಲ್ಲ ಡಿಸ್ಕಸ್ ಮಾಡ್ತಾ ಇರ್ತೀವಿ ಅವಾಗ ಅವಾಗ. ಅದರಿಂದ ನಮ್ಮ MP election ಮಾತ್ರ ನಾನು ಅದಕ್ಕೆ ಜವಾಬ್ದಾರಿ ಕೊಟ್ಟಿದ್ರು ಹೊರತು ನಾನು ಅಲ್ಲಿ ಇನ್ಚಾರ್ಜ್ ಅಲ್ಲ. ಆ ಕಾರಣಕ್ಕೆ ಅದನ್ನ ನಾವು ಬಹಳ ಇದಾಗಿ ನಾವು ಸಕ್ಸಸ್ಫುಲ್ ಆಗಿ ಗೆದ್ದು ಬಂದಿದ್ದೀವಿ. ಮತ್ತೆ Hassan ಜಿಲ್ಲೆ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ನಮ್ಮ ಒಂದು ಸಹಕಾರ ಯಾವಾಗಲೂ ನಿಮಗೆ ಇರುತ್ತೆ, ಕಾರ್ಯಕರ್ತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.